ಬೇ ಯವ್ವ, ಯವ್ವ, ಎಲ್ಲಿ ಹೋಗಿ ಬೇ? ಏನ್ಲಾ, ಏನ್ ಬೇಕು ನಿನಗ? ನಿಮ್ಮವ್ವ ನಾಷ್ಟಾಕ ದಾಸಿ ಮಾಡಕುಂತಾಳ, ದಾಸಿ ತಿನ್ನಂತಿ ತಡಿ ಒಟ್ಟು. ಬೇ ಚಿಕ್ಕವ್ವ, ನಮ್ಮವ್ವ ಕಳ್ಸ ಹೋಗು, ನೀ ಮಾಡ್ ಹೋಗು ದಾಸಿ. ಆ ಯಪ್ಪ, ನಾ ಮಾಡ್ತೀನಿ ಅಂದ್ರ ನಿಮ್ಮವ್ವ ಕೊಡುವಳು. ನನ್ ಮಗ ತಿನ್ನವ ಅಂದು ತುಪ್ಪದಾಗ ದಾಸಿ ಮಾಡಕುಂತಾಳ ನಿಮ್ಮವ್ವ. ತಡಿ ಓಟು. ಶಂಕ್ರಿ, ಸರಿ ಓಟು. ಏನ್ಲ ಮಗ, ಏನಾತು, ಏನ್ ಬೇಕು? ಅಯ್ಯೋ ನನ್ನ ಮಗ, ಯಾಕ ಯಪ್ಪ ಮಾರಿ ಸಣ್ಣದ ಮಾಡ್ಬಿಟ್ಟಿ?
ಬೇಯವ್ವ, ನನಗ ಖರ್ಚಿಗೆ ಓಟು ರೊಕ್ಕ ಬೇಕು. ಎಷ್ಟು ಕೊಡ್ಲಿಲ್ಲ? ನಿಮ್ಮಪ್ಪ ಇದ್ದಾಗ ಕೇಳ್ತಿ ನೋಡು. ತಡಿ, ನಿಮ್ಮಪ್ಪ ಹೋಗ್ಲಿ.
ಹ್ಞೂ, ತಡಿ, ನಿಮ್ಮಪ್ಪ ಹೋಗ್ಲಿ.
ಹಾ, ಚಲೋ ಆತ್ ಬಿಡ್ರಿ ನೀವು ಬಂದಿದ್ದಕ್ಕ. ಮಗ್ಗ ಒಟ್ಟು ಖರ್ಚಿಗೆ ರೊಕ್ಕ ಕೊಡ್ರಿ, ಒಂದ್ 5-10 ಸಾವಿರ ರೂಪಾಯಿ ಕೊಟ್ಟು ಬಿಡ್ರಿ, ಪಾಪ ಹುಡುಗ. ಹೌದು ಬಾಬಾ, ಹ್ಞೂ, ಈಗಿನ ಹುಡ್ರಗ ಖರ್ಚು ಭಾಳ ಇರ್ತಾವ ನೋಡು, ಅದಕ್ಕ ಒಂದ್ 10,000 ಕೊಡು ನಮ್ಮ ಮಗ್ಗ.
ಲೇ ರೇಣಿ, ನಿಂಗ್ ಬುದ್ಧಿರ ಐತೇನು? ಹಾ, ಕತ್ತಿದ್ದಂಗ ಅದನವ. ನಾ ಕತ್ತಿ ವಯಸ್ಸಾದ್ರೂ ದುಡ್ಯಾದ ಗೊತ್ತಿಲ್ಲ. ಇನ್ನ ಕಾಲೇಜು ಅದು ಇದು ಅಂತಾನ, ಎಷ್ಟು ಓದ್ತಾನ, ಎಷ್ಟು ಬಿಡ್ತಾನ. ಇಂಥವಕ್ಕ 10,000, 10,000 ಕೊಟ್ರ ಉದ್ಧಾರ ಆಕ್ಕವೇನ್ಲಿ ಇವು?
ಹ್ಞೂ ಬಿಡ್ರಿ, ನಮ್ಮ ಮಗ್ಗ ರೊಕ್ಕ ಕೊಡ್ಲಿಲ್ಲ ಅಂದ್ರೆ ಯಾರಿಗೆ ಸುರಿತೀರಿ ತಗೊಂಡೋಗಿ? ಗೊತ್ತಾಯ್ತಗ್ರಿ ನೀವೇನ್ ಮಾಡ್ತೀರಿ ಅಂದು. ಈಗ ಸುಮ್ಕ ಒಂದ್ 10,000 ಕೊಡ್ರಿ.
10,000 ಅಲ್ಲ, 10 ರೂಪಾಯಿ ಕೊಡುದಿಲ್ಲ. ದುಡಿಯನ್ನ ಹೊಲಕ್ ಹೋಗಿ. ಹಾ, ಪಗಾರ್ದಂಗ್ ದುಡಿಯನ್ನ ಬೇಕಂದ್ರ ಪಗಾರ ಕೊಡ್ತೀನಿ, ಅವಾಗ ಖರ್ಚು ಮಾಡ್ಲಿ.
ಬೇಯವ್ವ, ನಂಗ ದಾಸಿನೂ ಬೇಡ, ಏನೂ ಬೇಡ, ನಾ ಒಕ್ಕೆ ನೋಡು. ನೀನು ಹಂಗ ಮಾಡ್ತಿ ನೋಡ್ಲ. ತಡಿಲ ಓಟು. ಈಗ ನೀವು ಕೊಡಂಗಿಲ್ಲ ಅಂದಂಗ ಆತು. ಕೊಟ್ರ ಕೊಡ್ರಿ, ಬಿಟ್ರ ಬಿಡ್ರಿ. ಹ್ಞೂ, ನನ್ನ ಮಗ್ಗ ಹೆಂಗ್ ಕೊಡ್ಬೇಕಂತ ನಂಗೆ ಗೊತ್ತೈತಿ. ಬಾರ್ಲ ಮಗ, ನಾ ಇಬ್ರು ದೋಸೆ ತಿನ್ನೋನ್ ಬಾ. ಲೇ ಶಂಕ್ರಿ, ನಿಮ್ಮ ಮಾವ ಒಂದೆರಡು ಎಣ್ಣೆ ಹಾಕಿ ದೋಸೆ ಮಾಡು.
ಅಯ್ಯ, ನಂಗೂ ತುಪ್ಪ ಹಾಕೊಡು ಮತ್ತ.
ಡಾಕ್ಟ್ರು ನಿಂಗ ತುಪ್ಪ ಮೊಸರು ಎಲ್ಲ ಕೊಡಬೇಡ ಅಂದಾರ, ನಾ ಕೊಡಂಗಿಲ್ಲ. ನನ್ನ ಮಗ್ಗದು ತುಪ್ಪ. 10,000 ಎಲ್ಲ ನಾ ಕೊಡ್ತೀನಿ ಬಾಲ, ಎದ್ದು ಬಾ, ತುಪ್ಪದ ದೋಸೆ ತಿನ್ನು ಬಾ.
ಲೇ ರೇಣಿ, ಗಂಡ ಅನ್ನೋದ್ರ ಐತೆ ನಿನಗ ಓಟರ?
ಇದ್ದದಕ್ಕ ಅನ್ನ ಸಾರು ಮಾಡಿ ಹಾಕುದು. ಬಾಲ ಮಗ. ಮಾವ, ಒಣ ಎರಡು ದೋಸೆ ತಂದು ಕೊಡ್ಲಾ, ಇನ್ ಚಟ್ನಿನೂ ಹಾಕ್ಲಾ?
ಅದನ್ನು ನಿಮ್ಮ ಅಕ್ಕಗ ನಿಮ್ಮ ಅಗ್ಗ ಸುರಿ ಹೋಗ್, ನಂಗೇನ್ ಬೇಕಾಗಿಲ್ಲ, ನಾ ಹೊರಗೆ ಏನಾರು ತಿಂತೀನಿ.
ಹಾ, ತಿನ್ನಕ್ಕೂ ನಸಿ ಬೇಕು.
ತಿನ್ನಕ್ ನಸಿ ಬೇಕು. ಅವು ಎರಡು ದಾಸಿ ನಾನು ತಿಂದು ಬಿಡ್ತೀನಿ. ಲೇ ಶಂಕ್ರಿ, ಏನಾತಕ? ಆ ಈಕೆ ಪಾರಿ ರೊಕ್ಕ ಇಸ್ಕೊಂಡು ಹೋಗಿ ಬಡ್ಡಿನ ಕೊಟ್ಟಿಲ್ಲ ನೋಳೆ. ಮೊನ್ನೆ 8 ತಾರೀಕಿಗೆ ಕೊಡ್ಬೇಕಿತ್ತು ಬಡ್ಡಿ, ಇನ್ನ ಕೊಟ್ಟಿಲ್ಲ. ಹೋಗಿ ಇಸ್ಕೊಂಬ ಹೋಗು, 400 ರೂಪಾಯಿ ನೋಡು. ಹೌದೇನಕ್ಕ? ಒಕ್ಕಿನ ತಗ, ಇಂಥವೆಲ್ಲ ಕೆಲಸ ನಂಗ ಹೇಳು. ಹ್ಞೂ, ಹೋಗು. ಹಂಗ ಬರ್ತಾ ಅಂಟಿ ನುಂಡಿ ಮಾಡಾಕ ಒಟ್ ಅಂಟು ತಗೊಂಬ. ಒಂದ್ ಅರ್ಧ ಕಿಲೋ ತಗೊಂಬ, ಹಂಗ 1 ಕಿಲೋ ಕೊಬ್ಬರಿ ತಕೊಂಬ. ಏನ ನೆನಪಿರ್ಲಿ. ಹ್ಞೂ ಅಕ್ಕ, ತರ್ತೀನಿ.
ಬೇವಾ, ನಾ ಕಾಲೇಜ್ಗೆ ಹೋಗ್ ಬರ್ತೀನಿ.
ಅಯ್ಯ ತಡಿಯ, ಓಟು ಡಬ್ಬಿ ತಗೊಂಡ್ ಹೋಗಂತಿ.
ಯವ್ವ, ನಾ ಅಲ್ಲೇ ಏನಾರ ಕ್ಯಾಂಟೀನ್ಯಾಗ ತಿಂತೀನಿ ತಗೋಬೆ, ನಂಗ್ ಭಾಳ ಹೊತ್ತಾಗೈತಿ.
ಆ ಹೆಂಗ್ ಮಾಡಿರ್ತಾರ ಏನ. ತಡಿ ಓಟು, ನಾನು ಏನಾರ ಮಾಡಿ ಕಟ್ತೀನಿ.
ಇಲ್ಲ ಬೇ, ನಂಗ್ ಗೊತ್ತಾತ್, ನಾ ಹೊಕ್ಕೇನಿ.
ಅಯ್ಯ, ಹೋಗಿ ಬಿಟ್ ನೋಡಿದ ಹುಡುಗಿ. ಆ ಶಕ್ತಿರ ಬೇಕಿಲ್ಲ ಓದಾಕ.
ಯವ್ವ ಪಾರವ್ವ, ಈ ಕಡೆ ಓಟ ಲಕ್ಷ ಇರ್ಲಿ. ಅಯ್ಯೇ ಪಾರವ್ವ, ಏನಿವು ಕಿವ್ಯಾನು ಎಲ್ಲ ಬಂಗಾರ ಹಾಕೊಂಡ್ ನಿಂತ್ ಬಿಟ್ಟಿ. ಅಯ್ಯ, ಇದ್ರ ಕಣ್ಣು ಮಣ್ಣಾಲಿ ಎಷ್ಟು ಗಡ ನೋಡ್ಯಾಳ ನೋಡಂಗ. ಈಕಿ ಬಡ್ಡಿ ಒಂದು ಕೊಡ್ಬೇಕವ, ರೊಕ್ಕ ನೋಡಿದ್ರೆ ಇಲ್ಲ, ಹೆಂಗ್ ಕೊಡ್ಬೇಕೇನ? ಆ ಬಡ್ಡಿ ಕೊಡುದಿತ್ತ, ನಂಗ ಬರಾಕಾಗಿಲ್ಲ ನೋಡ ಶಂಕ್ರಿ. ಬರಾಕಾಗಿಲ್ಲ ಅಂದ್ರೆ ಏನಾತ್, ನಾ ಬಂದಿನಿಲ್ಲ, ಈಗ ಕೊಡು. ಈಗಿಲ್ಲ ಎಲ್ಲಿಂದ ಕೊಡ್ಲಿ? ಇಲ್ಲ ಇಲ್ಲ ಅಂದ್ರೆ ಹೆಂಗ ಯವ್ವ? ಮತ್ ಇಸ್ಕೊಂಡಿಂದೆ ಕೊಡಾಕ ಬೇಕಿಲ್ಲ. ಅವು ಕಿವ್ಯಾನು ಚಂದ ಅದಾವು, ಬಿಚ್ ಕೊಟ್ಟು ಬಿಡು. ಕಿವ್ಯಾನಲ್ಲ ಬಿಚ್ ಕೊಡ್ತೀನಿ ತಗೋ. ಮೊನ್ನೆ ಸುಟ್ಕೇಸ್ನ್ಯಾಕಿ ಬಂದಿದ್ಲಾ, 50 ರೂಪಾಯಿ ತಕೊಂಡಿನ್ ಬರೇ ತಗೊಂಬಿಡು. ಮೊನ್ನೆ ಆತ್ ನೋಡಿ ಎಲ್ಲ 2000 ರೂಪಾಯಿ.
ಹ್ಞೂ, ಬಾರಿ ಬಿಡು ನೀನು. ಬ್ಯಾಡ ಅಂದಿಯೇನು? ಹಾಂ ಯವ್ವ ತಗಿ, ಇದು ನನಗೆ ಈಗ ಅರ್ಜೆಂಟ್ 400 ರೂಪಾಯಿ ಬೇಕಾ ಬೇಕವ. ನೀ ಬಡ್ಡಿ ಕೊಟ್ಟಿಲ್ಲ ಏನಿಲ್ಲ, ಕೊಡು. ಹಾಂ, ಯಾರ್ಲಿ ಈಕಿ? ಹಾಂ, ಈಕಿ ರೇಣಿ ತಂಗೇನ ನೀನು? ಶಂಕ್ರಿ. ಇದು ಯಾಕೆ ಬಂತ ಯವ್ವ ಮೂಳ? ಏನು ಬೇಯಮ್ಮ, ಆರಾಮದಿ? ಒಟ್ಟು ಜೋರು ಮಾತಾಡು, ಕೇಳವಲ್ತು. ಏನಿಲ್ಲ ಬೇಯವ್ವ, ರೊಕ್ಕ ಕೇಳಾಕ್ ಬಂದೀನಿ ಈ ಕಡೆ. ಅಯ್ಯವ್ವ, ನಿಮ್ಮ ಅಕ್ಕನ ಬಡ್ಡಿ ಹಂಗೆ ಸಾಲ ಕೊಡ್ತಿದ್ಲು ಇಷ್ಟು ದಿನ. ಯವ್ವ, ಏನಾತ ಯವ್ವ, ಎಲ್ಲ ಮುಳುಗೋತ ಏನು? ಹಾಂ, ಮತ್ತ ಆರಾಮದ್ ತಿಂದ್ರ ಹಿಂಗಾಕೇತಿ. ಹಾಂ, ಕೇಳು ಕೇಳು, ಮತ್ತೆ ಯಾರ ಕಡೆ ಕೇಳ್ತಿ ನೋಡ್ ರೊಕ್ಕ. ಇದು ಒಂದು ಮುದುಕಿ, ಕಿವಿ ಕೇಳಿಲ್ಲ ಅಂದ್ರೆ ನಮ್ಮ ಜೀವ ತಿನ್ನೋದು ಬಿಡುವುದಿಲ್ಲ ತಗ. ಯವ್ವ ಮುದುಕಿ, ತಡಿ, ನಿಂಗೆ ಅಲ್ಲೇ ಬಂದು ಒದರ್ತೀನಿ. ಬೇಯಮ್ಮ, ಆಕಿ ಬಡ್ಡಿ ಹಂಗ ರೊಕ್ಕ ತಗೊಂಡಾಳ, ಬಡ್ಡಿ ಕೇಳಕ್ ಬಂದೀನಿ 400 ರೂಪಾಯಿ. ಅಯ್ಯ ನೀನು ಹುಚ್ಚು ನಾಯಿ ಕಡೀಲಿ, ಹಂಗೆ ಯಾಕೆ ಒದರ್ತೀಯ? ಕಿವ್ಯಾಗ ಬಂದು ಮೊನ್ನೆ ಕಣ್ಣು ಆಪರೇಷನ್ ಮಾಡಿಸ್ಕೊಂಡು ಕುಂತೀನಿ, ಈ ಕಿವಿ ಆಪರೇಷನ್ ಮಾಡಿಸ್ಬೇಕಾಗಿತ್ತು ಆಮೇಲೆ. ಹಂಗೆ ಯಾಕೆ ಒದರ್ತಿ? ಇನ್ನ ಕೆಪ್ಪೆ ಆಗಿಲ್ಲ ತಗೋ ನಾನು. ಇನ್ನ ಕೆಪ್ಪೆ ಆಗಿಲ್ಲ ಅನ್ನೋದ್ರಾಗ ಅದಿ ಆಗಿದ್ದಿನ ಗೊತ್ತಾಗಿಲ್ಲ ನಿನಗ. ಹೋಗ್ಲಿ ಬಿಡು, ಇನ್ನೊಮ್ಮೆ ಹಿಂಗೆಲ್ಲ ಮಾಡಕ್ ಹೋಗ್ಬೇಡ. ಹಿರಿಯರು ಕಿರಿಯರು ಅನ್ನೋದು ಇರ್ಲಿ ಸ್ವಲ್ಪ. ಯವ್ವ ಪಾರಕ್ಕ, ಇಲ್ಲಿ ನಿಂತೀಯ ನೀನು? ಕರ್ಯಾಕ್ ಬಂದ್ರ ಓ ಅನ್ನುವಲ್ಲಿ ಬಿಡು, ಅವಾಗಲೇ ಬಂದಿದ್ದಿ ನಾನು ನಿಮ್ಮ ಮನೆ ಕಡೆ. ಅಯ್ಯ, ನಂಗೆ ಕೇಳಿಸೇ ಇಲ್ಲ ಯವ್ವ, ನಾ ಹಿತ್ತಲ ಕಡೆ ಅರ್ಬಿ ಹೋಗ್ಯಾಕ ಕುಂತ್ರ ನಂಗೆ ಗೊತ್ತಾಗೋದಿಲ್ಲ. ನನ್ನ ಮಗಳು ಕಾಲೇಜ್ಗೆ ಹೋಗ್ಯಾಳ, ಪಾಪ ಆಕಿನೂ ಕೇಳಿಲ್ಲ ಅನ್ಸುತ್ತ. ಯಾಕ ಇವತ್ತು ಶುಕ್ರವಾರ ಅಲ್ಲೇನು? ಅದಕ್ಕೆ ಲಕ್ಷ್ಮೀ ಪೂಜೆ ಸತ್ಯನಾರಾಯಣ ಪೂಜೆ ಇಟ್ಕೊಂಡಿನಿ, ಬಂದ್ಬಿಡ್ರಿ ಎಲ್ಲರ ಮನೀಗ. ಹ್ಞೂ ಆತ್ ತಗೋ, ಬರ್ತೀನಿ. ಈಕಿ ಕಮಲಕ್ ಬರ್ತಾಳೇನ? ಆಕಿ ಜೋಡಿನ ಬರ್ತೀನಿ ತಗೋ.
ಹ್ಞೂ, ಬರ್ರಿ ಬರ್ರಿ.
ಓಟು ಹೋಳಿಗಿ ಲಟ್ಸಕ ಬರ್ತೀಯನ ಪಾರ್ಕ? ನಂಗೂ ಒಬ್ಬಾಕೆ ಏಟಂತ ಮಾಡ್ಬೇಕವ, ಪೂಜೆ ಎಲ್ಲ ರೆಡಿ ಮಾಡ್ಬೇಕು. ಅದಕ್ಕೆ ನೀನು ಕಮಲಕ್ಕ ಆಕಿ ಈಕಿ ಬಂದ್ರೆ ಸ್ವಲ್ಪ ಓಟು ನಂಗೂ ಹಳವಾರಕ್ಕೇತ್ ನೋಡು. ಅಯ್ಯ ಬರ್ತೀವಿ ತಗೊಳ ಅಯ್ಯವ್ವ, ಏನೋ ಬರಂಗಿಲ್ಲ ನಂಗೆ ಮಾಡ್ತೀಯಲ್ಲ ನೀನು. ಆ ತಗೋ, ಬಂದು ಲಗು ಲಗುನ ಮಾಡಿ ಇಟ್ಕೊಟ್ಟು ಹೋಗ್ತೇವಿ. ನೀನು ನಮ್ಮ ಮನೆಗಿದ್ದಾಗ ಬರಂಗಿಲ್ಲನ? ಬೇ ಅಮ್ಮ, ನೀನು ಪೂಜೆಕ್ ಬಾ. ನಾನು ಪೂಜೆ ಮಾಡ್ಬೇಕಾ? ಯವ್ವ, ನಂಗೆ ಕಣ್ಣು ಆಪರೇಷನ್ ಆಗೈತಾ? ಹ್ಞೂ, ಏನು ಮಾಡಂಗ ಆಗಂಗಿಲ್ಲ ನನಗೆ. ಡಾಕ್ಟರ್ ಏನೋ ಮಾಡಬೇಡ್ರಿ, ರೆಸ್ಟ್ ಮಾಡ್ರಿ ಅಂದಾರ. ಬೇ ಅಮ್ಮ, ಇವತ್ತು ಪೂಜೆಕ್ ಬಾ ಬೇ, ಪೂಜೆಕ ಊಟಕ್ ಬಾ, ಊಟಕ್ಕ. ಪೂಜೆಕ ಬರ್ತೀನಿ ತಗ, ಎಲ್ಲಾರ್ಗೂ ಕರ್ಕೊಂಡ ಬಂದು ಬಿಡ್ತೀನಿ ನಮ್ಮ ಮನ್ಯಾಗ. ಹ್ಞೂ ಬಾ ಬೇ, ನಾ ಇನ್ನ ಕರ್ಯಾವದವು ಮನಿ, ಕರ್ದು ಬರ್ತೀನಿ. ನಿಮ್ಮ ಮನೆಗೂ ಬರ್ತೀನಿ ರೀ ಈಗ ಕರ್ಯಾಕ, ಅವಾಗ ಕರಿತೀನಿ ರೀ, ಬಂದ್ಬಿಡ್ರಿ ನೀವು. ಬೆಂಗಿ ಇಲ್ಲೇ ಕರೆದ್ರೆ ಏನು ಬ್ಯಾಡ ಅಂತಿದ್ವೇನು? ಹಾಂ, ಈ ಮುದುಕಿ ಕರ್ತಾಳ, ನಂಗೆ ಕರಿವಳ್ ನೋಡಿ ಎಂತಕ್ಕೆದಾಳ ಈಕಿ. ಯಾರೋ ಕರಿ ಈಕಿ ಮನೀಗ. ನಾನು ಹೋಗಿ ನಮ್ಮ ಅಕ್ಕಗೆ ಹೇಳ್ತೀನಿ. ಹಾಂ, 2000 ರೂಪಾಯಿ ಇಸ್ಕೊಂಡು ಬಡ್ಡಿ ಕೊಡುವಳಕ ಅಸಲು ಇಸ್ಕೊಂಬಿಡು ಅಂತ ಹೇಳೇ ಹೇಳ್ತೀನಿ ನಾನು, ಬಿಡಂಗಿಲ್ಲ ನಿನ್ಗೆ. ಏ ಈಕಿ ಶಂಕ್ರಿ, ಒಟ್ ನಿಂದ್ರ ಶಂಕ್ರವ. ಅಯ್ಯ, ಈಕಿ ಓದ್ದಾರಿ ಒಳ್ದಂಗ ಆಗ್ಲಿ, ಇದಕ್ಕೇನಾತ? ಅಯ್ಯಯ್ಯ, ಓಡೇ ಹೋತಲ್ಲ ಇದು ಹಂಗ ಕುಂಟಲ್ಗ ಹತ್ತಿ ಓಡ್ದಂಗ. ಬರ್ತೀನವ ನಾನು. ಹ್ಞೂ, ಜಾಸ್ತಿ ಹೊತ್ತು ಬಿಸ್ಲಿಗೆ ನಿಂದ್ರಂಗಿಲ್ಲ, ಆಪ್ರೇಷನ್ ಮಾಡ್ಯಾರಲ್ಲ, ಬರ್ತೀನಿ. ಯವ್ವ, ಆಕಿ ಒಂದು ಕರ್ದಾಳ, ಲಘು ಲಘುನ ಅಡಿಗೆ ಮಾಡಿಟ್ಟು. ಅಡಿಗೆರ ಇಲ್ಲ. ಹಾಂ, ಬಟ್ಟಿ ಹಿಂಡಿ ಹಾಕಿನಿ, ಒಣಗಿ ಹಾಕಿ ಆಕಿ ಮನೆಗೆ ಹೋಗ್ಬಿಡ್ತೀನಿ. ಜಳಕಂತೂ ಆಗೈತಿ. ಕಮಲಕ್ಕನ ಮನೆಗೆ ಹೋಗಿ ಕರ್ಕೊಂಡ ಹೋಗ್ಬಿಡ್ತೀನಿ.
ಎಷ್ಟೊತ್ತು ಮಾಡ್ತಾಳಿಕಿ? ಬಾ ಅಂದೀನಿ ಲಗುನ. ಮನಿ ಬಿಡೋದ್ ಲೇಟ್ ಆತ ಏನೋ ಪಾಪ. ಏ ಪ್ರಿಯಾ, ಇಲ್ಲೇ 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 ಬಾ.
ಅಯ್ಯೋ, ನೀನ್ ಇಲ್ಲಿದೀಯಾ? ಯಪ್ಪ, ನಂಗೆ ದಿನ ಎದ್ದು ಹಿಂಗತ್ಲ ಭೇಟಿ ಮಾಡಕ್ ಆಗೋದಿಲ್ಲ.
ಹಂಗಂದ್ರೆ ಹೆಂಗ? ಬಂದ್ರ ಬಾ ಸನಿಕಾ. ಇಲ್ಲ, ನಿಂಗ್ ನೋಡ್ಲಿಲ್ಲ ಅಂದ್ರ ನಂಗ ಒತ್ತು ಹೋಗುದಿಲ್ಲ, ಊಟ ಸೇರುದಿಲ್ಲ.
ಇಲ್ಲಪ್ಪ ಇಲ್ಲ, ನಮ್ಮ ಅವ್ವ ನೋಡಿದ್ರ ಕಾಲಿಗ ಬರಿ ಆಗ್ತಾಳ, ದಿನ ಎದ್ದು ಬರಕ್ ಆಗೋದಿಲ್ಲ. ನಾ ಮತ್ತ ಯಾವಾಗ ಶನಿವಾರಕ್ಕೊಂದ್ಸಲ ಅಂದ್ರೆ ಭೇಟಿ ಮಾಡಕ್ ಬರ್ತೇನೆ.
ಭಾಳ ಚಂದ ಕಾಣ್ಸಕ್ ಕುಂತಿ ನೋಡಿ ಈ ಅಂಗಿ ಒಳಗ.
ಖರೇನು?
ಹ್ಮ್, ಮತ್ತ ಅದಕ್ಕಲ್ಲಿ ನಿಂಗ್ ಪ್ರೀತಿ ಮಾಡಿದ್ ನಾನು.
ಛೀ ಹೋಗು, ನಂಗೆ ನಾಚಿಕೆ ಆಕೇತಿ.
ಕಳ್ಳಿ ನಾಚ್ಕೊಂಡ್ರೆ ನೋಡಿ ಇನ್ನ ಚಂದ ಕಾಣಿಸ್ತಿ.
ನೀ ಹಿಂಗ ರೇಗ್ಸಿದ್ರೆ ನಾ ಹೋಗ್ಬಿಡ್ತೀನಿ.
ಏ ಬ್ಯಾಡ ಬ್ಯಾಡ ಬ್ಯಾಡ, ನಿಂದ್ರ ಹಂಗ ಮಾತಾಡ್ಕೊಂತ ವಾಕ್ ಹೋಗುನೇನ್ ಮುಂದ?
ಇಷ್ಟೊತ್ತು ವಾಕ್ ಮಾಡ್ಕೊಂಡ ಇಲ್ಲಿ ಮಠ ಬಂದಿದ್ದು, ನಂಗೆ ನಡ್ಯಕ್ ಆಗೋದಿಲ್ಲಪ್ಪ. ಎಲ್ಲಾರ ರೆಸ್ಟೋರೆಂಟಿಗೆ ಕರ್ಕೊಂಡು ಹೋಗು ಊಟಕ್ಕ.
ರೆಸ್ಟೋರೆಂಟ ಎಲ್ಲಿ ಹೋಗುನು? ಗದಗ ಒಳಗ ನೀ ಎಲ್ಲಂತಿ ಅಲ್ಲೇ ಹೋಗುನು, ನಡಿ ಹೋಗುನು. ಹಂಗ ಒಂದ್ ಎರಡು ಡ್ರೆಸ್ ತಗೋಲ್ಲ ಚಂದ ಚಂದನು.
I dress ಆತ್ ತಗೋರಿ, ಡ್ರೆಸ್ ಒಂದ್ ಎರಡು ತಗೊಂತೀನಿ. ಹೆಂಗು ಹಬ್ಬ ಬಂದ್ವು, ಹಾಕೊಳಕ್ ಹಾಕ್ತಾವ್. ನಮ್ಮ ಅವ್ ಕೇಳಿದ್ರೆ ಟ್ರೆಂಡ್ ಕೊಟ್ಟಾಳ ಅಂದು ಬಿಡ್ತೀನಿ, ಯಾವ್ದಿಲ್ಲ ಮತ್ತೆ.
ಅಯ್ಯಯ್ಯೋ, ಇದು ರೇಣಿ ಮಗ ಪಾರಕ್ಕನ್ ಮಗಳಲ್ಲ? ಅಯ್ಯಯ್ಯೋ, ಯವ್ವ ತಡಿ, ಕದ್ದು ಕೇಳಿಸ್ಕೊಂಬಿಡ್ತೀನಿ. ಇಲ್ಲಿ ನಿಂತ್ರೆ ಯಾರಿಗೂ ಗೊತ್ತಾಗಂಗಿಲ್ಲ.
ಮತ್ತೇನ್ ಬೇಕು ಕೇಳು, ಎಲ್ಲ ನಿಂದ. ಮದುವೆ ಆಗಿಂದೇನು ಎಲ್ಲ ನಿಂದ, ನಮ್ಮ ಮನಿ ಆಸ್ತಿ ಪಾಸ್ತಿ ಎಲ್ಲ ನಿಂದ.
ಖರೇನು?
ಹ್ಞೂ, ಮತ್ತ ಮದುವೆ ಆಗಿಂದೆ ಎಲ್ಲ ಹಕ್ಕು ನಿಂದ.
ಮತ್ ನಿಮ್ಮ ಮನ್ಯಾಗ ಬ್ಯಾಡ ಅಂದ್ರ?
ಓಡೋಗಿ ಮದ್ವೆ ಮಾಡ್ಕೊಳ್ಳೋನು. ನಾನು ಒಬ್ಬ ಮಗ, ನೀನು ಒಬ್ಬಕ್ಕೆ ಮಗಳು ಅಂದ್ರ ನಿಮ್ಮ ಅಣ್ಣದನ್ ಬಿಡು, ಹೇಳ್ಬೇಡ ಮನ್ಯಾಗ ಯಾರಿಗೂ, ಆಮೇಲೆ ಹೇಳುವಂತಿ, ಹೌದಿಲ್ಲ?
ಆತಾತ, ನಾನು ಕಾಲೇಜ್ಗೆ ಹೋಗಿ ಹೊರಗೆ ಬಂದಿರ್ತೀನಿ. ಲಾಸ್ಟ್ ಪೀರಿಯಡ್ ಮುಗಿಸ್ಕೊಂಡು ಅಲ್ಲೇ ಬಾ, ಗಾಡಿ ತಗೊಂಡು ಹೋಗುನಂತ ಹೊರಗೆ ತಿರ್ಗಾಡ್ಕೊಂಡು ಬರೋಣ, ಏನಂತಿ?
ಆತ್ ತಗೋ. ಮತ್ತ ಸ್ವೀಟ್ ಏನು ಇಲ್ಲೇನ?
ಛೀ ಹೋಗ, ನಂಗೆ ನಾಚಿಕೆ ಆಕೇತಿ.
ಒಂದ ಒಂದು ಕೊಡೋಲ್ಲ.
ಶಾಪಿಂಗ್ ಆದ್ಮೇಲೆ ಕೊಡ್ತೀನಿ, ನಾ ಈಗ ಹೋಗ್ತೀನಿ.
ಅಯ್ಯ ನಿಂದ್ರ, ಹೋಗೇ ಬಿಡ್ಲು. ಶಾಪಿಂಗ್ ಆದ್ಮೇಲೆ ಐತ್ ನಿನಗ. ಬೈಕ್ ಅಲ್ಲಿದಿ, ನಾನು ಅಲ್ಲೇ ಹೋಗ್ತೀನಿ ತಡಿ.
ಯವ್ವ, ಹೋಗಿ ಹೋಗಿ ಯಾರು ರೇಣಿ ಮಗನ್ನ ಈಕೆ ಲವ್ ಮಾಡೋದು? ಯವ್ವ, ನಾವಲ್ಲಿ ಹಾ ಹುಡ್ಕಾಕ್ ಹೋದ್ರು ಹೆಣ್ಣು ಸಿಗಂಗಿಲ್ಲ ಅಂಥವ್ರ ಮನೆಗೆ ಈಕೆ ಮದ್ವೆ ಮಾಡ್ಕೊಂಡು ಹೋದ್ರ ಮುಗದು ಹೋತ್ ಪಾರಕ್ಕನ್ ಕತಿ.